ಎಲ್ಲ ರೈತರಿಗೂ ನಮಸ್ಕಾರ. ನಾನು ಪ್ರದೀಪ. bestie YouTube channel ನೋಡಿಬಿಟ್ಟು ತುಂಬ ಜನ ನನಗೆ ಕಾಲ್ ಮಾಡ್ತಾಯಿದ್ರು, geologist ನಂಬರ್ ಕೊಡಿ ಅಂತ ಹೇಳಿ. ಯಾಕಂದರೆ ಇದಕ್ಕಿಂತ ಮುಂಚೆ ನಾನು 2-3 ವೀಡಿಯೋ ಬಂದುಬಿಟ್ಟು geologist ಬಗ್ಗೆನೇ ಹಾಕಿದ್ದೆ. ಆದರೆ ನಾನು ಹಾಕಿರುವಂಥ geologist ನಂಬರ್ಗಳು ಯಾವುದು ಇವಾಗ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂತ ಹೇಳಿ ನನಗೆ ಕಾಲ್ ಮಾಡ್ತಿದ್ದಾರೆ. ಸೊ ನಾನು ಅದಕ್ಕೋಸ್ಕರ ಸಂತೋಷ್ ಅನ್ನೋರ ನಂಬರ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಜಾಹೀರಾತು ಅಲ್ಲ. ಸೊ ನೀವು bestie YouTube ಚಾನಲ್ನಿಂದ ಪ್ರದೀಪ್ ಅವರು ನಂಬರ್ ಕೊಟ್ಟರು ಅಂತ ಹೇಳಿ ನೀವು ಅವರನ್ನು ಮಾತಾಡಿಸ್ಕೋಬೋದು. ನಾನು ಅವ್ರ ಹತ್ರ ಆಲ್ರೆಡಿ ಹೇಳಿದ್ದೀನಿ, ನೀವು ಹೀಗೆ ಯೂಟ್ಯೂಬ್ ಚಾನಲನ್ನು ಅಪ್ಲೋಡ್ ಮಾಡ್ತೀನಿ ನಿಮ್ಮ ವೀಡಿಯೋ ಅಂತ ಹೇಳಿ. ಸೊ ಅದಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ನಿಮ್ಗೆ ಎಲ್ಲ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ?
ನೀವು ಅವ್ರ ಹತ್ರ ಮಾತಾಡಿಕೊಂಡು ಹಣಕಾಸಿನ ವ್ಯವಹಾರ ಇರ್ಬೋದು ಅಥವಾ ನೀರಿನ ಪಾಯಿಂಟ್ ಬಗ್ಗೆ ಇರ್ಬೋದು, ಆ ವ್ಯವಹಾರ ಎಲ್ಲ ನಿಮ್ಮ ಮತ್ತು ರೈತರು ಮತ್ತು geologist ಮಧ್ಯದಲ್ಲಾಗತ್ತೆ.
ನಮ್ಗೆ ಹೆಚ್ಚು ಬಂದು ಅಂದ್ರೆ ಹೇಳ್ತೀವಿ ಅಂತ ಹೇಳತ್ತೀವ್ರಿ. ನಾವೊಂದು ಮಿಷನರ್ ತಮ್ಮಂದ್ ಕೊಡೋಣ ನಮ್ಗೊಂದು.
ಇದಕ್ಕೂ ಚಾನಲಿಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಸೊ ರೈತರಿಗೆ ಉಪಯೋಗ ಆಗಲಿ ಅಂತ ಆ ಒಂದೊಂದೇ ಕಾರಣಕ್ಕೋಸ್ಕರ ನಾನು ಈ ನಂಬರನ್ನು ನಾನು ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ.
ಬೇರೆ ಐತ್ರಿ ಅದು, ಮತ್ತೆ ಬೇರೆ ತೊಗೊಂಬಂದ್ರಿ ಎಲ್ಲಿ ಬರ್ತೈತ್ರಿ ಅದು? ಇದು ರೀ ಇದು.
Santosh geologist ಅಂತ. ಇವರಿಗೆ ಫೋನ್ ಮಾಡಲಿಕ್ಕಿಂತ ಮುಂಚೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಅವರ ಬಿಡುವಿನ ಸಮಯದಲ್ಲಿ ಅವ್ರು ನಿಮಗೆ ಕಾಲ್ ಮಾಡ್ತಾರೆ ಅಥವಾ ಬಿಡುವಿನ ಸಮಯದಲ್ಲಿ ಅವ್ರು ನಿಮಗೆ ತಿಳಿಸ್ತಾರೆ ಅಂತ ಹೇಳ್ತಾ ಜನರ ಒಪಿನಿಯನ್ ಕೇಳೋಣ.
ಹೇಳ್ರಿ.
ನಮ್ಮ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹುಕ್ಕೇರಿ ಗ್ರಾಮದಾಗ ಸಂತೋಷ್ ಲಮಾಣಿ ಅವರು ಒಂದು 3 ಪಾಯಿಂಟ್ ಸಕ್ಸಸ್ ಮಾಡಿಕೊಟ್ಟಾರ. ಅದೇ ಪ್ರಕಾರ ನಾವು ಇವತ್ತು ಅವ್ರನ್ನ ಕರೆಸಿ ನಾವು ಪಾಯಿಂಟನ್ನು ಮಾಡಲಿಕ್ಕೆ ಒಂದು ಇದು ಮಾಡ್ಕೊಂಡೇವಿ. ಅವರಿಂದ ನಮ್ಗೆ ಒಳ್ಳೇದಾಗೈತಿ. ನಮಗೆಲ್ಲ ನೀರು ಚಲೋ ಬಿದ್ದೈತಿ. 4.5-5 ಇಂಚಿನ ಲೆವೆಲ್ಗೆ ಎಲ್ಲವೂ ಬೋರು ಇದು ಆಗ್ಯಾವ ಅಂತ ಹೇಳಕ್ಕೆ ಇದು ಮಾಡ್ತೀವಿ ಅಷ್ಟೇ.
ಇಲ್ಲ, ಮಾತಾಡ್ರಿ.
ಸಂತೋಷ್ ಲಮಾಣಿ ಅವರು 2023ರಲ್ಲಿ 3 ಪಾಯಿಂಟ್ ಮಾಡಿದ್ದಾರೆ. 3 ಸಕ್ಸಸ್ ಆಗಿದ್ದವು. ಅದೇ ಪ್ರಕಾರ ಈ ವರ್ಷ 2024 ಮತ್ತೆ ಕರೆಸಿ 2 ಮಂದಿ ರೈತರು ಪಾಯಿಂಟ್ ಮಾಡಿಸಿದ್ದೀವಿ ಇವತ್ತು. ನಾಳೆ ಬೋರ್ವೆಲ್ ಹಾಕ್ಸ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Subscribe ಮಾಡಿ. ಹಾಗೆ ಅನೇಕ ರೈತರಿಗೆ ಇದರ ಅವಶ್ಯಕತೆ ಇರುತ್ತೆ ಈ ವಿಡಿಯೋದು, ಅವ್ರಿಗೆ ನೀವು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.